ಕುವೆಂಪು ಅವರ ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ ಮತ್ತು ವಿಚಾರ ಕ್ರಾಂತಿಗೆ ಆಹ್ವಾನ ಎಂಬ ಎರಡು ಯುಪ್ರವರ್ತಕ ಭಾಷಣಗಳಿಗೆ ಐವತ್ತು ವರ್ಷ ತುಂಬುತ್ತಿರುವ ನೆನಪಿನಲ್ಲಿ ಕುವೆಂಪು ಕ್ರಾಂತಿ ಕಹಳೆ ಐವತ್ತು ಕಾರ್ಯಕ್ರಮವು ಫೆಬ್ರವರಿ ಮೂರರ ಬೆಳಗ್ಗೆ ಹತ್ತು ಗಂಟೆಗೆ ಮೈಸೂರಿನಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಮಿತಿ ಸದಸ್ಯ ಪ್ರಸನ್ನ ಎನ್ ಗೌಡ ಹೇಳಿದರು. ದಲಿತ ವಿದ್ಯಾರ್ಥಿ ಒಕ್ಕೂಟ, ಮಾನಸ ಗಂಗೋತ್ರಿ, ಮೈಸೂರು ವಿವಿ, ಕರುನಾಡ ರಕ್ಷಣಾ ವೇದಿಕೆ, ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಮೈಸೂರು ನಗರದ ಮಹಾರಾಜ ಕಾಲೇಜಿನ ಶತಮಾನೋತ್ಸವ ಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಸಾಹಿತಿ ಬಿಟಿ ಲಲಿತಾ ನಾಯಕ್ ರವರು ಉದ್ಘಾಟಿಸುವರು. ಎನ್ಎಲ್ ಮುಕುಂದರಾಜ್ ರವರು ಅಧ್ಯಕ್ಷತೆ ವಹಿಸುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎನ್ಎಲ್ ಕೆಂಪುಗೌಡ, ಲಿಂಗಪ್ಪಾಜಿ, ಶಿವಳ್ಳಿ ಚಂದ್ರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಿನ್ನೆಲೆಯ ನೈತಿಕ ಹಿನ್ನೆಲೆಯ ಒಂದು ಭಾಷಣಗಳಾಗಿ ಐವತ್ತು ವರ್ಷಗಳು ಸಂತ ಬಂತು. ಒಂದು ಮೈಸೂರಿನ ಸೆಂಟಿನರಿ ಹಾಲಲ್ಲಿ ಮಾಡಿದಂಥ ಭಾಷಣ, ಇನ್ನೊಂದು ಬೆಂಗಳೂರಿನ ಘಟಿಕೋತ್ಸವದಲ್ಲಿ ಮಾಡಿದಂಥ ಭಾಷಣ. ಒಂದು ದುಃಖಕರ ಸಂಗತಿ ಏನಂತಂದ್ರೆ, ಅವತ್ತು ಅವರು ಐವತ್ತು ವರ್ಷದ ಹಿಂದೆ ಎತ್ತಿದಂಥ ಎಲ್ಲ ವಿಚಾರಗಳು ಇವತ್ತಿಗೂ ಸಹ ಪ್ರಸ್ತುತವಾಗಿರುವಂಥದ್ದು. ಸಮಾಜದ ಅಂಕು ಡೊಂಕುಗಳನ್ನು ಅವ್ರು ಏನು ಎತ್ತಿದ್ರು ಅವೆಲ್ಲವೂ ಸಹ ಇವತ್ತಿಗೂ ಸಹ ಜೀವಂತವಾಗಿರುವಂಥದ್ದು ನಿಜವಾಗ್ಲೂ ದುಃಖಕರವಾದ ಸಂಗತಿ. ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂಥ ಒಂದು ಘಟಿಕೋತ್ಸವ ಭಾಷಣದಲ್ಲಿ ಅವರು ತುಂಬ ಸ್ಪಷ್ಟವಾಗಿ ಸಂವಿಧಾನದ ಆಶಯಗಳಿಗೆ ಎಲ್ಲಿ ಭಂಗ ಬರ್ತಾ ಇದೆ, ಸಂವಿಧಾನಕ್ಕೆ ಎಲ್ಲಿ ಧಕ್ಕೆ ಬರ್ತಾ ಇದೆ ಅಂತ ಹೇಳಿ ಎರಡು ವಿಚಾರಗಳನ್ನು ಗುರುತಿಸ್ತಾರೆ. ಒಂದು, ಈ ಹಣ ಎಂಡ ಅಧಿಕಾರದ ಚುನಾವಣೆಯಲ್ಲಿ ನಡೆಯುವಂಥ ಭ್ರಷ್ಟಾಚಾರದ ಬಗ್ಗೆ ಅವರು ತುಂಬ ಸ್ಪಷ್ಟವಾಗಿ, ಅದು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾವಾಗ ಹಣ ಇದ್ದಂತೆ ಚುನಾವಣೆ ನಡೆಯುತ್ತೋ ಅವಾಗ ಮಾತ್ರ ಸಂವಿಧಾನದ ಆಶಯ ಉಳ್ಕೊಳ್ಳುತ್ತೆ. ಹಣದ ಜೊತೆಗೆ ನಡೆಯುವಂಥ ಯಾವುದೇ ಚುನಾವಣೆಗಳು ಪೂರ್ಣ ಪ್ರಮಾಣದಲ್ಲಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರ್ತವೆ ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕೆ ಅವರು ಮಾತಾಡ್ತಾ ಅಮೆರಿಕನ್ ಚುನಾವಣೆಗಳು ಸಹ ಇವತ್ತಿನ ದಿವಸ ಹಣದ ಇದರಿಂದ ಈಚೆ ಇಲ್ಲ. ಅವತ್ತು ಅಬ್ರಹಾಂ ಲಿಂಕನ್ ಗೆದ್ದ ಗೆದ್ದಾಗ ಇದ್ದಂಥ ವಾತಾವರಣ ಸಹ ಈಗ ಅಮೆರಿಕಾದಲ್ಲೇ ಇಲ್ಲ, ಮೂಲ ಪ್ರಜಾಪ್ರಭುತ್ವದ ದೇಶಗಳಲ್ಲೇ ಇಲ್ಲ. ಈ ನಿಟ್ಟಿನಲ್ಲಿ ಇದ್ರ ಬಗ್ಗೆನೇ ಯುವಕರುಗಳು ಯೋಚನೆ ಮಾಡಬೇಕು ಅನ್ನುವಂಥ ದೃಷ್ಟಿ ಒಂದು ಹೇಳ್ತಾರೆ. ಇನ್ನೊಂದು ಸಮಾನತಾವಾದ, ಸಮಸಮಾಜದ ನಿರ್ಮಾಣದ ಕಲ್ಪನೆ. ಈ ಸಮ